ನನ್ನ ಚೆಲುವಾದಿ ಬಂಧುಗಳಿಗೆ ನನ್ನ ನಮಸ್ಕಾರಗಳು. ಕರ್ನಾಟಕ ರಾಜ್ಯದ ಪರಿಶಿಷ್ಟ ಜಾತಿಯ ಬಂಧುಗಳಲ್ಲಿ ಒಂದು ಮನವಿ. ಬಂಧುಗಳೇ, ಸಮಸ್ತ ಒಲೆಯ, ಛಲವಾದಿ, ಬಲಗೈ, ಮಾಲ, ಮಹರ್ ಹಾಗೂ ಪರಯ್ಯ ಸಮುದಾಯವು ಒಳ ಮೀಸಲಾತಿಯ ಪರವಾಗಿದೆ. ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿ ಕುರಿತಂತೆ ಸುಪ್ರೀಂ ಕೋರ್ಟ್ ನೀಡಿರುವ ತೀರ್ಪಿನ ಅನ್ವಯ ಕರ್ನಾಟಕ ಸರ್ಕಾರವು ಹೈಕೋರ್ಟಿನ ನಿವೃತ್ತಿ ನ್ಯಾಯ ನ್ಯಾಯಮೂರ್ತಿಗಳಾದ ಶ್ರೀ ಎಚ್ ಎನ್ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಒಂದು ಆಯೋಗ ರಚನೆ ಮಾಡಿದೆ. ಸುಪ್ರೀಂ ಕೋರ್ಟಿನ ಆದೇಶದ ಅನ್ವಯ ಪರಿಶಿಷ್ಟ ಜಾತಿಯ ಎಲ್ಲ ಸಮುದಾಯಗಳಿಗೆ ಅವರವರ ಜನಸಂಖ್ಯೆಗೆ ಅನುಗುಣವಾಗಿ ಸೌಲಭ್ಯಗಳು ದೊರೆಯಬೇಕಾಗಿದೆ. ಅದರಂತೆ ಸರದಿ ಆಯೋಗವು ಪರಿಶಿಷ್ಟ ಜಾತಿಯ ಜನಾಂಗದ ನಿಖರ ಅಂಕಿಅಂಶಗಳ ಸಂಗ್ರಹಕ್ಕಾಗಿ ಸಮೀಕ್ಷೆ ಕಾರ್ಯವನ್ನು ಆರಂಭಿಸಿದೆ. ಸಮೀಕ್ಷೆದಾರರು ತಮ್ಮ ಬಳಿ ಬಂದಾಗ ಎಲ್ಲ ಒಲೆಯ, ಛಲವಾದಿ, ಬಲ್ಗೈ ಮತ್ತು ಮಾಲ, ಮಹರ್ ಎಲ್ಲ ಪರಯ್ಯ ಬಂಧುಗಳು ಬಹಳ ಎಚ್ಚರಿಕೆಯಿಂದ ಜಾತಿಯ ಕಾಲಂನಲ್ಲಿ ತಮ್ಮ ಜಾತಿಯ ಆಯ್ಕೆಯನ್ನು ಮಾಡಬೇಕು. ತಾವು ಆಯ್ಕೆ ಮಾಡಿದ ಜಾತಿಯ ಆದಿ ಆಂಧ್ರ, ಆದಿ ದ್ರಾವಿಡ, ಆದಿ ಕರ್ನಾಟಕ ಆಗಿದ್ದರೆ ಅಂಥ ಜಾತಿಯ ಕಾಲಂನಲ್ಲಿ ಒಲೆಯ, ಛಲವಾದಿ, ಬಲ್ಗೈ ಮತ್ತು ಮಾಲ, ಮಹರ್ ಅಥವಾ ಮ ಪರಯ್ಯ ಎಂದು ಕಡ್ಡಾಯವಾಗಿ ನಮೂದಿಸಬೇಕು. ರಾಜ್ಯದ ಪ್ರತಿ ಜಿಲ್ಲೆ, ತಾಲೂಕು, ಹೋಬಳಿ ಹಾಗೂ ಪ್ರತಿ ಹಳ್ಳಿಯ ಬೀದಿ ಬೀದಿಗಳಲ್ಲಿ, ಮನೆ ಮನೆಗಳಲ್ಲಿ ಸಹ ಒಬ್ಬೊಬ್ಬ ನಮ್ಮ ಸಮುದಾಯದ ಪ್ರಮುಖರು ಜವಾಬ್ದಾರಿಯನ್ನು ತಗೋಬೇಕು. ಸಮೀಕ್ಷೆಗೆ ಬರುವ ತಂಡದ ಜೊತೆ ನಿಂತು ಸಮುದಾಯಕ್ಕೆ ನಿಖರವಾದ ಶೈಕ್ಷಣಿಕ, ಆರ್ಥಿಕ, ಔದ್ಯೋಗಿಕ ಸ್ಥಿತಿಗತಿಗಳ ಅಂಕಿಅಂಶಗಳನ್ನು ನೀಡಿ ತಮ್ಮ ನ್ಯಾಯವಾದ ಪಾಲನ್ನು ಪಡೆದು ಪಡೆಯತಕ್ಕದ್ದು ಅತ್ಯಂತ ಅವಶ್ಯಕವಾಗಿದೆ. ಬಂಧುಗಳೇ, ಇದು ನಮ್ಮ ಅಳಿವು ಉಳಿನ ಪ್ರಶ್ನೆಯಾಗಿದೆ. ನನ್ನ ಎಲ್ಲ ನನ್ನ ಚೆಲುವಾದಿ ಬಂಧುಗಳಲ್ಲಿ ನಾನು ಮನವಿ ಮಾಡ್ಕೋತೀನಿ, ಎಲ್ಲರೂ ನಾವೆಲ್ಲರೂ ಒಂದೇ ಅನ್ನೋ ಸಾರುವ ಸಂದೇಶವೂ ಸಹ ಈ ಮೂಲಕ ಕೊಡಬೇಕು ಅಂತ ನನ್ನೆಲ್ಲ ನನ್ನ ಬಂಧುಗಳಲ್ಲಿ ವಿನಂತಿ ಮಾಡ್ಕೋತೀನಿ. ಎಲ್ಲರಿಗೂ ಧನ್ಯವಾದಗಳು.